ನಮಸ್ಕಾರ, ನಮ್ಮ ಚಾನಲ್ನ ವೀಕ್ಷಕರೆಲ್ಲ ಮತ್ತೊಂದು ಕೃಷಿಯ ಅದ್ಭುತವಾದ ವಿಡಿಯೋ ಅಂತಲೇ ಹೇಳ್ಬೋದು. ಅದ್ಭುತವಾದ ವಿಡಿಯೋ ಅನ್ನೋದಕ್ಕೂ ಕಾರಣ ಇದೆ. ಒಂದು ಟೊಮೊಟೊ ಕೃಷಿನಲ್ಲಿ ಸಾಮಾನ್ಯವಾಗಿ ನಿಮ್ಗೆ ಗೊತ್ತೇ ಇರ್ಬೋದು, ಇದರಲ್ಲಿ ಪ್ರಮುಖವಾಗಿ ಕಾಡ್ತಕ್ಕಂಥ ರೋಗ ಅಂದರೆ ಪ್ರಾರಂಭದಲ್ಲಿ ವೈರಸ್ ರೋಗ. ಈ ವೈರಸ್ ರೋಗನ ವಿತೌಟ್ ವೈರಸ್ ಟೊಮೊಟೊ farming ಮಾಡಬೇಕಾದ್ರೆ ತುಂಬ ಸಮಸ್ಯೆಗಳಿದೆ, ತುಂಬ ಸ್ಪ್ರೇಗಳು ಕೊಡ್ತಾರೆ. ಎಲ್ಲ ಮಾಹಿತಿಗಳನ್ನ ಲೋಕೇಶ್ ಸರ್ ಅಂತ ಫಾರ್ಮರ್ ಇದ್ದಾರೆ, ಅವ್ರ ಮುಖಾಂತರ ಮತ್ತಷ್ಟು ಮಾಹಿತಿಗಳನ್ನು ತಿಳಿಸ್ಕೊಳ್ಳೋಣ.
ಟೊಮೊಟೊ ಬೆಳೆದಿರುವಂತ ಬೆಡ್ಡಲ್ಲೇ ಮತ್ತೆ ಟೊಮೊಟೊ ಮಾಡ್ಬೇಕಂತ ಹೇಳಿದ್ರೆ ರೈತರು ಒಂದ್ ಸ್ವಲ್ಪ ಹೆದರಿಕೆ ಪಡ್ತಾರೆ. ಯಾಕಪ್ಪ ಅಂತ ಹೇಳಿದ್ರೆ ರೋಗಗಳ ವಿಚಾರನೇ ಆಗ್ಲಿ, ಮತ್ತೆ ಇನ್ನೊಂದು ಸಸಿ ಬೆಳವಣಿಗೆ ಆಗ್ಲಿ ಆಗೋದಿಲ್ಲ ಅಂತ ಕೆಲವೊಬ್ರು ಯೋಚನೆ ಮಾಡ್ತಾರೆ. ಅಂತ ಒಂದು ಇದರಲ್ಲಿ ರೈತರು ಬಂದು ವಿಭಿನ್ನವಾಗಿ ಯೋಚನೆ ಮಾಡಿ ಯಾವ ರೀತಿ ಎಲ್ಲ ಬೆಳೆದಿದ್ದಾರೆ ಅಂತ ಒಂದು ಇದು ತಗೊಬೇಕಂತ ಹೇಳಿದ್ರೆ ರೈತರ ಕಡೆಯಿಂದಾನೇ ಮಾಹಿತಿ ಚೆನ್ನಾಗಿರುತ್ತೆ. ಇನ್ನ ನಿಮ್ಗೆ ನೋಡೋದಾದ್ರೆ ಇಲ್ಲಿ ಗಮನಿಸ್ತಾ ಇರ್ಬೋದು, ಹೋದ್ ಸರ್ತಿ ಟೊಮೊಟೊ ಬೆಳೆದಿರೋದಕ್ಕೆ ಉದಾಹರಣೆ ಬೇಕಂತ ಹೇಳಿದ್ರೆ ಇಲ್ಲಿ ಗಮನಿಸಿ ಎಷ್ಟು ಗಿಡಗಳು ಇಲ್ಲಿ ಮೊಳತಿದೆ ಅಂತ ಹೇಳ್ಬಿಟ್ಟು. ಸೊ ಬನ್ನಿ ರೈತರ ಹತ್ರ ಇನ್ನಷ್ಟು ಮಾಹಿತಿಗಳನ್ನ ತಗೊಂಡು ಏನೆಲ್ಲ ಒಂದು ಸ್ಟೆಪ್ಸ್ ನ ತಗೊಂಡಿದ್ದಾರೆ ಈ ರೀತಿ ಬೆಳೆ ಮಾಡೋದಕ್ಕೆ, ಮತ್ತೆ ಮುಖ್ಯವಾಗಿ ವೈರಸ್ ನಿಯಂತ್ರಣಕ್ಕೆ. ಈಗ ಬೇಸಿಗೆದಲ್ಲಿ ವೈರಸ್ ಬರ್ತಾ ಇತ್ತು ಅಂತ ಹೇಳಿದ್ರು, ಈಗ ಬಂದು ಮಳೆಗಾಲದಲ್ಲೂ ಕೋಲ್ಡ್ ಕ್ಲೈಮೇಟ್ ಅಲ್ಲೂ ವೈರಸ್ ಬರೋಕೆ ಸ್ಟಾರ್ಟ್ ಆಗಿದೆ. ಇದೆಲ್ಲ ಒಂದು ಒಟ್ಟಾರೆ ಮಾಹಿತಿನ ರೈತರ ಹತ್ರ ತಗೋಣ. ಸರ್ ನಮಸ್ಕಾರ ಸರ್.
ಹಾಂ ನಮಸ್ಕಾರ ಸರ್.
ಸರ್ ನಿಮ್ಮ ಹೆಸರು ಮತ್ತೆ ನಿಮ್ಮ ಊರು ಸರ್?
ಲೋಕೇಶ್ ಅಂತೇಳಿ, ನಾಗಾಪುರ ನಮ್ಮದು.
ಹಾ, ನಾಗಪುರ ಸರ್, ಮಾಲೂರು ತಾಲೂಕು.
ಹ್ಞೂ, ಮಾಲೂರು ತಾಲೂಕು.
ಸರ್ ನೀವು ಎಷ್ಟು ವರ್ಷಗಳಿಂದ ಈ ಒಂದು ಟೊಮೊಟೊ ಕೃಷಿನ ಮಾಡ್ತಾ ಇದ್ದೀರಾ ಸರ್?
ಟೊಮಾಟೊ ಕೃಷಿ ನಾವು ನಾವು ಅಪ್ಪನವ್ರ ಕಾಲದಿಂದ ಮಾಡ್ತಾನೆ, ನಾವು ಇವಾಗ ಮಾಡ್ತಾನೆ ಇದ್ರಿ, ಕಂಟಿನ್ಯೂ ಮಾಡ್ತಾ ಇದ್ರಿ ಕಂಟಿನ್ಯೂ ಮಾಡ್ತಾ ಇದ್ರಿ.
ನೀವು ಕಂಟಿನ್ಯೂ ಮಾಡ್ತಾ ಇದ್ದೀರಾ? ಹಾಂ ಸರ್, ನಾನು ಈಗ ಬೇರೆ ಅಂದ್ರೆ ಟೊಮೊಟೊ ಕೃಷಿ ಎಲ್ಲರೂ ಮಾಡ್ತಾರೆ.
ಹ್ಞೂ
ಈಗ ಟೊಮೊಟೊದಲ್ಲೇ ಮತ್ತೆ ಟೊಮೊಟೊ ಮಾಡ್ಬೇಕಂತ ಹೇಳಿದ್ರೆ ರೈತರಿಗೆ ಒಂದೆಲ್ಲ ಒಂದು ತಲೆನಲ್ಲಿ ಒಂದು ಯೋಚನೆ ಓಡ್ತಾ ಇರುತ್ತೆ.
ಹ್ಞೂ
ಹಾಕಿದ ಬೆಳೆನೇ ಹಾಕಿದ್ರೆ ಬೆಳೆ ಆಗಲ್ಲ ಅಂತಾರೆ, ಮತ್ತೆ ರೋಗ ಲಕ್ಷಣಗಳು ಜಾಸ್ತಿ ಇರ್ತದೆ ಅಂತಾರೆ, ಮತ್ತೆ ಗಿಡದ ಬೆಳವಣಿಗೆನೂ ಕುಂಠಿತವಾಗಿರ್ತದೆ ಅಂತಾರೆ.
ಹ್ಞೂ
ಸೊ ಇದಕ್ಕೆಲ್ಲ ವಿರುದ್ಧವಾಗಿ ಏನಿದೆ ನಿಮ್ಮ ಒಂದು ಕ್ರಾಪ್ ಇದೆ ಸರ್?
ನಾವು ಹೋದ ವರ್ಷನೂ ಮಾಡಿದ್ದೆ, ಹೋದ ವರ್ಷನೂ ಮಾಡಿದ್ದೆ ಎರಡು ಸಲ.
ಸೊ ಇದಕ್ಕೆ ಹಾ
ಯಾವಾಗೂ ಚೆನ್ನಾಗಿತ್ತು, ಇವಾಗೂ ಎರಡು ಸಲ ಮಾಡಿದ್ನಿ, ಇವಾಗ ಚೆನ್ನಾಗೈತೆ.
ಹಾ
ಪಕ್ಕದಲ್ಲಿ ಅಕ್ಕಪಕ್ಕ ಹಳೆ ಗಿಡ ಇರಬಾರ್ದು, ಚೆನ್ನಾಗತ್ತದೆ.
ಹಳೆ ಗಿಡ ಇರಬಾರ್ದು ಮುಖ್ಯವಾದ ಪಾಯಿಂಟ್.
ಹಳೆ ಗಿಡ ಇದ್ದರೆ ಬಾಧೆ.
ಹಾ
ಔಷಧಿಗಳು ಕರೆಕ್ಟಾಗಿ ಹೊಡ್ಕೊಂಡ್ರೆ ಟೈಮ್ ಟು ಟೈಮು ಕರೆಕ್ಟ್ ಆಗತ್ತದೆ.
ಸರಿ ಸರ್, ಓಕೆ. ಇದೆಲ್ಲ ಒಂದು ಇದಾಯ್ತು ಸರ್.
ಹ್ಞೂ
ಈಗ ಮೊದಲನೇದಾಗಿ ಎಲ್ಲರೂ ಒಂದು ಸೀಡ್ಸ್ ಹೈಬ್ರಿಡ್ ನಾಟಿ ಮಾಡಿದ್ಮೇಲೆ ನಾಟಿ ಮಾಡ್ತಾರೆ.
ಹ್ಞೂ ಹ್ಞೂ
ನಾಟಿ ನಾ ಮಾಡಿದ್ರೆ ಆ ಫೀಲ್ಡ್ ಅಲ್ಲಿ ಮತ್ತೆ ಹೈಬ್ರಿಡ್ ಮಾಡ್ತಾರೆ. ಸರ್ ನಿಮ್ದು ಯಾವ ರೀತಿ ಇದೆ ಸರ್?
ಮೊದಲು ನಾವು ಮೊದಲು ನಾಟಿನೇ ಇವಾಗ ನಾಟಿನೇ, ಮೊದಲು ನಾಟಿನೇ ಇವಾಗ ನಾಟಿನೇ.
ಮೊದಲು ನಾಟಿ ಮಾಡಿ ಇವಾಗೂ ನಾಟಿನೇ ಮಾಡಿದ್ದೀರಾ ಸರ್? ಯಾವುದು ಇದಕ್ಕೆ ಮುಂದಿನ ತಳಿ ಯಾವ್ದು ಅಂತ?
ಮುಂದಿನ ತಳಿ ಸ ಇದು ಸಾಂಬಾರು ಮಾಡಿದರೆ ಆ ವೆರೈಟಿ ಗೊತ್ತಿಲ್ಲ, ಇದು ನಾಟಿನೇ, ಅದು ಸಾಂಬಾರು ಮಾಡಿದ್ದು ಜಾತಿ ಕಂಪ್ನಿ ಗೊತ್ತಿಲ್ಲ ಅದು.
ಅದೇ ಸರ್, ಯಾವ ವೆರೈಟಿ ಅಂತ? ಹಾ
ಇದು ಇದು ಬಂದು ಸಲಾರ್ ಅಂತೇಳಿ ಇದು.
ಹಾ ಸ್ನೇಹಿತರೆ, ಸಲಾರ್ ಅನ್ನೋ ತಳಿ ಬಗ್ಗೆ ನಂದು ಕೆಲವೊಬ್ರು ಮಾಹಿತಿಗಳನ್ನ ಕೇಳಿದ್ರಿ ನನ್ನ ಕಾಮೆಂಟ್ಸ್ ಅಲ್ಲಿ ಮತ್ತೆ ವೈಯಕ್ತಿಕವಾಗಿ. ಸೊ ಸಲಾರ್ ಅನ್ನೋ ವೆರೈಟಿ ನೋಡಿ ಈ ರೀತಿಯಲ್ಲಿ ಇದೆ ಸ್ನೇಹಿತರೆ. ಗಿಡ ನೀವು ಗಮನಿಸ್ತಾ ಇರ್ಬೋದು, ಸಾರ್ ನಿಂತ್ಕೊಂಡಿದ್ದಾರೆ. ಈಗ ಆಲ್ಮೋಸ್ಟ್ ಒಂದು three and half four feets ವರೆಗೂ ಗಿಡದ ಬೆಳವಣಿಗೆ ಅನ್ನೋದಿದೆ. ಸೊ ಇನ್ನ ಇದನ್ನ ಕಟ್ಟಿಲ್ಲ, ಕಟ್ಟಿದ್ರೆ ಇನ್ನ ಒಂದ್ ಸ್ವಲ್ಪ ಹೈಟಿಗೆ ಬರುತ್ತೆ, ನಾಳೆ ಬರ್ತಾರೆ.
ನಾಳೆ ನಾಳೆ ಕಟ್ಟಕ್ಕೆ ಬರ್ತದೆ, ಕಟ್ತಾರೆ. ಹ್ಞೂ
ಸರಿ ಅಣ್ಣ, ಈಗ ಫಸ್ಟ್ ಒಂದು ನೆಲದ ತಯಾರಿ ಪ್ರಮುಖ ಪಾತ್ರ ವಹಿಸುತ್ತೆ. ಟೊಮೊಟೊ ಬೆಳೆಗೆ ತಾಕತ್ತಾಗಿರ್ಬೇಕು ನೆಲ ಅಂತ ಹೇಳ್ತಾರೆ.
ಮೊದ್ಲು ಮೊದಲು ತಾಕತ್ ಮಾಡಿದ್ರೆ ಮೊದಲು ಬೆಡ್ಕ ಫಸ್ಟ್ ಬೆಡ್ ಫಸ್ಟ್ ಬೆಡ್ಗೆ ಕೋಳಿಗೊಬ್ಬರ ಹೊಡೆದಿದ್ರೆ, ಆಮೇಲೆ ಸ್ವಲ್ಪ ಹಿಂಡಿಗಳು ಇದು ವಿರಾಟ್ ಅಂತೇಳಿ ಗೊಬ್ಬರ ಬರ್ತದೆ, ವಿರಾಟ್ ಅಂತೇಳಿ ಆ ಗೊಬ್ಬರ ಅದೆಲ್ಲ ಹಾಕಿ ಮೇಲೆ ಇದು ಬೆಡ್ ಹೊಡೆದೆಲ್ಲ ಮಾಡಿದರೆ ಅದು ಸ್ವಲ್ಪ ತಾಕತ್ತಿರ್ತದೆ.
ನೀವೆಲ್ಲ ಏನು ನೆಲದ ತಯಾರಿಗೆ ಏನೇನು? ಅದೇ ಸರ್, ಏನೇನು ಏನೆಲ್ಲ ಗೊಬ್ಬರಗಳು ಕೊಡ್ತೀರಾ? ಮೂಟೆ. ಹಾ ಹ್ಮ್
ನಾವು ಸ್ವಲ್ಪ ಒಂದು ಏಳು ಮೂಟೆ ಗೊಬ್ಬರ ಗಾತಕ್ಕೆ ಹಾಕೊಂಡು ಗಿಡಕ್ಕೆ ಸೆಂಟ್ರ್ ಹಾಕಿದ್ರೆ ಗಾತಕ್ಕೆ ಹಾಕೊಂಡು ಹಾಕಿದ್ರೆ
ಹ್ಮ್ ಹ್ಮ್ ಹಾ, ಅಂದ್ರೆ ಹಳೆ ಓಲೆಗಳಲ್ಲಿ ಗಾತ.
ಹಳೆ ಹೊಲಗಳಲ್ಲಿ ಗಾತಕ್ಕೆ ಹಾಕೊಂಡು ಗೊಬ್ಬರ ಹಾಕಿದ್ರೆ ಒಂದು ಏಳು ಮೂಟೆ ಗೊಬ್ಬರ ಕೊಟ್ಟಿದ್ದೀರಿ, ಕಾಂಪ್ಲೆಕ್ಸ್ ಗೊಬ್ಬರ.
ಹಾ,
ಮತ್ತು ಆಮೇಲೆ ದ ಇದು ನ್ಯೂಟ್ರಿಯನ್ಸು ಡ್ರಿಪ್ ಗೊಬ್ಬರ ಟ್ವೆಲ್ ಸಿಕ್ಸ್ಟಿ ಒನ್ ಅದು ಬಿಡ್ತಾ ಇರ್ತೀರಿ, ಅದೆಲ್ಲ ಕೊಡ್ತಾ ಇರ್ತೀರಿ.
ಅದೆಲ್ಲ ಕೊಡ್ತಾ ಇರ್ತೀರಾ ಸರ್. ಈಗ ಸಸ್ಯ ಇದು ಸಾಲಿಂದ ಸಾಲಿಗೆ ಅಂತರಗಳು ನೋಡೋದಾದ್ರೆ ಎಷ್ಟಿರ್ಬೋದು?
ಸಾಲಿಂಗ ಸಾಲಕ್ಕೆ ಒಂದು ನಾಲ್ಕೂವರೆನಿಂದ ಐದು ಅಡಿ ಬರ್ತದೆ, ಐದು ಅಡಿ ಬರುತ್ತೆ.
ಐದು ಅಡಿ ಬರುತ್ತೆ. ಸೊ ಇವಾಗ ಬಂದು ನೀವು ಕಟ್ಟಲಿಲ್ಲ ಅಂತ ಹೇಳಿದ್ರೆ ಔಷಧಿ ಹೊಡೆಯೋದಕ್ಕೆ ಓಡಾಡೋದಕ್ಕೆಲ್ಲ ಸ್ವಲ್ಪ ತೊಂದರೆ ಆಗುತ್ತೆ.
ಹಾಂ ಹಾಂ ಇಲ್ಲೆಲ್ಲ ಕಟ್ಟಿದ್ರೇನೆ ಚೆನ್ನಾಗಿರೋದು.
ಹ್ಮ್ ಮತ್ತೆ ಸಸಿಯಿಂದ ಸಸಿಗೆ ಅಂತರ ಎಷ್ಟು ಕೊಡ್ತೀರಾ ಸರ್?
ಸಸಿಯಿಂದ ಸಸಿಗೆ ಒಂದು ಮುಕ್ಕಾಲು ಅಡಿ ಎರಡು ಅಡಿ ಇರಬೇಕು ಸರ್.
ಎರಡು ಅಡಿ ಇರ್ಲೇಬೇಕು.
ಹಾಂ, ಒಂದು ಮುಕ್ಕಾಲು ಅಡಿ ಒಂದೂವರೆ ಅಡಿ ಮೇಲೆ ಇರಬೇಕು. ಒಬ್ಬೊಬ್ಬರ
ಈಗ ಕೆಲವೊಬ್ರು ಏನ್ ಮಾಡ್ತಾರೆ, ಸಸಿ ಜಾಸ್ತಿ ಕುಳಿಸ್ಬಿಟ್ರೆ ಅಧಿಕ ಇಳುವರಿ ಬರ್ತದೆ ಅಂತ ಹೇಳ್ತಾರೆ.
ಎಕರೆ ಎಕರೆಗೆ ನಾಲ್ಕು ಸಾವಿರ ಅಷ್ಟೇ ಸರ್ ಉಳ್ಬೇಕು.
ಹಾ ಸರ್, ಅಲ್ಲ ಕೆಲವೊಬ್ರು ಏನ್ ಯೋಚನೆ ಮಾಡ್ತಾರೆ, ಸಸಿಗಳು ಜಾಸ್ತಿ ಹಾಕ್ಬಿಟ್ರೆ ಈಲ್ಡ್ ಜಾಸ್ತಿ ಬರ್ತದೆ ಅಂತಾರೆ, ನಿಜನೇ?
ಹಾಂ ಅಲ್ಲ, ಅದು ಜಾಸ್ತಿ ಆಗದ ಜಾಸ್ತಿ ಆಗದಷ್ಟು ಗಿಡ ಒತ್ತಡಿ ಆಗಿ ಹೂವು ಇದು ಹೂವು ಡ್ರಾಪ್ ಆಗ್ತದೆ ಸರ್, ಅದು ಡ್ರಾಪ್ ಆಗುತ್ತೆ.
ಡ್ರಾಪ್ ಆಗ್ಬಿಡ್ತದೆ. ಓಕೆ ಸರ್, ಇದೆಲ್ಲ ಒಂದು ಮಾಹಿತಿ ಚೆನ್ನಾಗಿ ಮೇಂಟೈನ್ ಮಾಡಿದ್ದೀರಾ ಸರ್. ಮತ್ತೆ ಆ, ಈಗ ವೈರಸ್ ಲಕ್ಷಣಗಳು ಯಾವುದೇ ರೀತಿಯಾದ ಲಕ್ಷಣ ಇದರಲ್ಲಿ ಕಾಣಿಸ್ತಾ ಇಲ್ಲ ಸರ್.
ಹ್ಞೂ
ಇದು ವೆರೈಟಿಗೆ ಸಂಬಂಧಪಟ್ಟಿರೋದಾ ಅಥವಾ ನೀವು ಯಾವ್ದಾದ್ರು ಔಷಧಿಗಳನ್ನ ಪರ್ಟಿಕ್ಯುಲರ್ ಆಗಿ ಯೂಸ್ ಮಾಡಿ ಏನಾದ್ರು ಈ ರೀತಿ ಬೆಳೆ ಮಾಡಿದೀರಾ ಸರ್?
ಸರ್, ಔಷಧಿಗಳ ಮೇಲೆ ಡಿಪೆಂಡ್ ಸರ್. ವೆರೈಟಿಗಳಿಂದ ಏನಿಲ್ಲ, ವೆರೈಟಿಗಳು ಎಲ್ಲ ಕಡೆ ಬೇರೆ ಕಡೆ ಎಲ್ಲ ವೈರಸ್ ಬಂದೈತೆ.
ಇದು ಈ ವೆರೈಟಿಗೆ ವೈರಸ್ ಬಂದಿರೋದಿದೆಯಾ ಸರ್?
ಈ ಈ ವೆರೈಟಿ ಗೊತ್ತಿಲ್ಲ ಸರ್, ಯಾರು ಹಾಕಿದಾರೆ ನೋಡಿಲ್ಲ ನಾವು.
ಸಲಾರ್ ಅನ್ನೋದು ನಮ್ ಕಡೆ ಬಂದು ನಾನು ಇಷ್ಟು ದಿನ ಸುಮಾರು ಟೊಮೊಟೊ ಬಗ್ಗೆ ವಿಡಿಯೋಗಳು ಮಾಡಿರ್ತೀನಿ, ಬಟ್ ಸಲಾರ್ ಮಾಡ್ತಾ ಇರೋದು ಇದೆ ನಾನು ಮೊದಲನೇ time sir.
ಹ್ಞೂ ಹ್ಞೂ
So okay sir, ಈಗ ಆ, ನೀವ್ ಹೇಳಿದ್ರಿ ಆ, ಔಷಧಿಗಳು ಇದೆಲ್ಲ ಒಟ್ಟಾರೆ ಮೇಂಟೈನ್ ಮಾಡಿದ್ರೇನೆ ನಾವು ಬೆಳೆ ನೀಟಾಗಿ ತೆಗಿಯೋದಕ್ಕಾಗೋ ಆಗೋದು ಅಂತ.
ಹ್ಞೂ
ಸರ್, ನಿಮ್ಮ ಒಂದು ಸ್ಟಾರ್ಟಿಂಗ್ ಅರ್ಲಿಯರ್ ಸ್ಟೇಜ್ ಅಲ್ಲಿ ಬಂದು ಟೊಮೊಟೊ ಸಸಿ ಸಾಯಕ್ ಸ್ಟಾರ್ಟ್ ಆಗುತ್ತೆ, ಕಾಂಡ ಹತ್ರ ಕೊಳೆತು ಬಿಟ್ಟು ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹಾಂ ಗೊತ್ತು ಗೊತ್ತು
ಸೊ ಇದಕ್ಕೆ ಏನ್ ಪ್ರಿಕಾಷನ್ಸ್ ತಗೋತೀರಾ ನೀವು
ಸರ್. ಅದ್ರಕ್ಕ ತೇವಾಂಶ ಇದ್ರಾಗನ ಸ್ವಲ್ಪ ಬೀದಿರೋ ಮಣ್ಣು ಸ್ವಲ್ಪ ಹಾಕಿದಾಗನ ಅದು ಕಂಟ್ರೋಲ್ ಬರುತ್ತೆ. ಅದು
ಸರ್? ಈಗ ಸ್ವಲ್ಪ ಹಸಿ ಮಣ್ಣು ಹಾಕ್ಬೇಕಲ್ಲ ಸರ್, ಒಣಗಿರೋ ಮಣ್ಣು ಹಾಕ್ಬೇಕು, ತೇವಾಂಶ ಇರೋ ಮಣ್ಣೇ ಹಾಕ್ಬೇಕು.
ಹಸಿ ಮಣ್ಣು ಹಾಕ್ಬೋದು, ಅದೇ ತೇವಾಂಶ ಇದ್ರೆ ಮಾತ್ರ ಮಾತ್ರ ಹಾಕ್ಬೇಕು, ತೇವಾಂಶ ಇಲ್ಲಾಂದ್ರೆ ಹಾಕ್ಬಾರ್ದು ಅದು.
ಹಾ, ಎಷ್ಟೊತ್ತಿನಲ್ಲಿ ಹಾಕಿದ್ರೆ ಉತ್ತಮ ಸರ್? ಅದು
ಅದು ಬೆಳಗ್ಗೆ ಹೊತ್ತಲ್ಲಿ ಯಾವಾಗಾದ್ರೂ ಹಾಕ್ಬೋದು, ತೇವಾಂಶ ಇರ್ಬೇಕು ಭೂಮಿಯಲ್ಲಿ.
ಫುಲ್ ತೇವಾಂಶ ಇರಬೇಕು.
ತೇವಾಂಶ ಇದ್ರೆ ಗಿಡಕ್ಕೆ ಏನು ಎಫೆಕ್ಟ್ ಆಗಲ್ಲ.
ಹಾ
ಒಣ ಮಣ್ಣು ಹಾಕಿದಾಗನ ಅದು ಬರ್ನ್ ಆಗುತ್ತೆ, ದಂಟಲ್ಲಿ ಕೊಳ್ಕೊಂತದ ಅದು.
ಹ್ಮ್ ಸರಿ ಸರ್, ಇದೊಂದು ಇದಾಯ್ತು ಸರ್.
ಹಾಂ
ಈಗ ಅದನ್ನ ಕಂಟ್ರೋಲ್ ಮಾಡ್ಬೇಕಂತ ಹೇಳಿದ್ರೆ ಯಾವ ರೀತಿ ಮಾಡ್ಕೋತೀರಾ? ಅಥವಾ ಡ್ರಿಂಚಿಂಗ್ ಆಗ್ಲಿ, ಎಷ್ಟು ಟೈಮ್ ಡ್ರಿಂಚಿಂಗ್ ಕೊಡ್ತೀರಾ ಅಂತ?
ಡ್ರಿಂಚಿಂಗ್ ಮಾಡ್ಬೇಕಾದ್ರೆ ಫಸ್ಟ್ ಓಪನಿಂಗ್ ನಾವು ರಾಡಿ ಪಂಪ್ ಮಾಡಿದ್ರೆ ಫಸ್ಟ್ ನಾರು ಅವಾಗ ಅದ್ರಕ್ಕ ಅದು ಮಾಡಿದ್ರೆ ನಾವು ಕ ಇದ್ರಕ್ಕ ಕರ್ಜಲಿಕ್ ಅಂತೇಳಿ ಏನು ಮಾಡಿಲ್ಲ, ಏನು ಬಂದಿಲ್ಲ, ಏನು ಬಂದಿಲ್ಲ.
ವೈಟ್ ರೂಟ್ಸ್ ಎಲ್ಲ ಬರೋದಕ್ಕೆ. ಹಾ ಹ್ಮ್ ಇದೇನು ಸಸಿ ಸಾಯೋದಕ್ಕೆ ನೀವು ಏನಂತ ಹೇಳಿದ್ರೆ ಸೊ ಇದು ಡ್ರಿಂಚಿಂಗ್ ಮಾಡೋದಕ್ಕೆ ಬದಲಾಗಿ ನೀವು ನೀರು ಮೇಂಟೈನ್ ಮಾಡ್ಕೊಂಡು ಸ್ವಲ್ಪ ಮಣ್ಣನ್ನ ಕೊಟ್ಟಿರ್ತೀರ.
ಅದೇ ಮಣ್ಣು ಹಾಕೊಂಡ್ರೆ ಅಷ್ಟೇ, ಏನು ಮಾಡಿಲ್ಲ ನಾವು. ಹಾಂ ಡ್ರಿಂಚ್ ಡ್ರಿಂಚಿಂಗ್ ಎರಡು ಹಾಂ ಮಣ್ಣು ಹಾಕಿದ್ರೆ ಅಷ್ಟೇ. ಮಳೆ ಬೀಳ್ತಾಯಿತ್ತು, ಮಳೆ ಬಿದ್ದಾಗ ತೇವಾಂಶ ಮಣ್ಣು ಎತ್ತಾಕಿದ್ರೆ ಅಷ್ಟೇ.
ಓಕೆ ಸರ್, ಇದು ಇದೊಂದು ವಿಚಾರ ಆಯ್ತು ಸರ್. ನೆಕ್ಸ್ಟ್ ವಿಚಾರಕ್ಕೆ ಬಂದಾಗ ಈಗ ಸಾಮಾನ್ಯವಾಗಿ ಒಂದು ಬೆಳವಣಿಗೆ ಹಂತದಲ್ಲಿ ವೈರಸ್ ಸ್ಟಾರ್ಟ್ ಆಗುತ್ತೆ ಸರ್.
ಹ್ಞೂ
ವೈರಸ್ ಸ್ಟಾರ್ಟ್ ಆದಾಗ ಯಾವ ರೀತಿ ಇರುತ್ತೆ ಪ್ರಿಕಾಷನ್ಸ್, ಅಂದ್ರೆ ಸ್ಪ್ರೇಗಳ ವಿಚಾರ ಯಾವ ರೀತಿ ಮೇಂಟೈನ್ ಮಾಡ್ತೀರಾ ಅಂತ?
ಸ್ಪ್ರೇಗಳು ಸರ್ ಅಂದರೆ ಎಲ್ಲ ವೈಟ್ ಪ್ಲೇಸ್ ಸೊಳ್ಳೆ ಮೇಲೇ ಮಾಡ್ಬೇಕು ಜಾಸ್ತಿ, ಟ್ರಿಪ್ಸ್ ಮೇಲೆ ಸೊಳ್ಳೆ ಮೇಲೆ ಸೊಳ್ಳೆ ಮೇಲೆ ಮಾಡಿದರೆ
ಹಾ, ಪ್ರಮುಖವಾಗಿ ವೈರಸ್ ಬರೋದಕ್ಕೆ ಕಾರಣನೇ ಅದು.
ಪ್ರಮುಖವಾಗಿ ಅದೇ ಗಿಣ್ಣಿ ಗಿಣ್ಣಿ ಹಬ್ಸೋದು, ಅದೇ ಇದು ಸೊಳ್ಳೆನೇ ಜಾಸ್ತಿ ಹಬ್ಸೋದು.
ಹಾ ಸರ್.
ಅದು ಮಾಡಿದರೆ
ಹಾ ಸರ್, ಈ ಅದನ್ನೆಲ್ಲ ಸಮಗ್ರವಾಗಿ ಹತೋಟಿಯಲ್ಲಿ ಇಟ್ಕೊಳ್ಳೋದಕ್ಕೆ ಸೊ ಯಾವ ರೀತಿಯಾದ ಒಂದು ಔಷಧಿಗಳನ್ನ ಬಳಕೆ ಮಾಡಿದ್ರೆ ಈ ಒಂದು ಬೆಳೆಗೆ ಮತ್ತೆ ಈ ಹಿಂದಿನ ಬೆಳೆಗೆ?
ಫಸ್ಟು ಬೆನಿವೆ ಮಾಡಿದ್ರೆ ಫಸ್ಟು ಒಂದು ಹದಿನೈದು ಇಪ್ಪತ್ತು ದಿವಸ ಆದಮೇಲೆ ಒಂದು ಕೊಟ್ಟ ಬೆನಿವೆ ಮಾಡಿದರೆ.
ಹ್ಮ್ ಹ್ಮ್ ಅದನ್ನ ಹೊರತುಪಡಿಸಿ ಈಗ ಮಳೆಗಾಲ ಆಗಿರೋ ಕಾರಣಕ್ಕೆ ರೋಗ ಲಕ್ಷಣಗಳೆಲ್ಲ ಏನು ಕಾಣಿಸ್ಕೋಬಹುದು ಚೆನ್ನ ಜಾಸ್ತಿ ಅಂತ ಹೇಳಿದ್ರೆ?
ಹಾಂ ರೋಗ ಲಕ್ಷಣ ಅಂದರೆ ಹಣ್ಣೆಲ್ಲ ಬರ್ತದೆ, ಕಾಯಿ ಮೇಲೆ ಅಮ್ಮನಟ್ಟದಂಗೆ ಕಚ್ಚಿ ಬರ್ತದೆ,
ಹಾ ಹಾ ಸರ್, ಇದು ಬ್ಯಾಕ್ಟೀರಿಯಲ್ ಸ್ಪಾಟ್ಸು.
ಹಾಂ ಬ್ಯಾಕ್ಟೀರಿಯಾಸ್ ಅದು ಬರ್ತದೆ.
ಹಾ,
ಅದಕ್ಕೆ ಔಷಧಿ ಮಾಡ್ಕೋಬೇಕು.
ಔಷಧಿ ಮಾಡ್ಕೊಬೇಕು ಸರ್.
ಬ್ಯಾಕ್ಟೀರಿಯಾ ಬ್ಯಾಕ್ಟೀರಿಯಾ ನಾಶಕ ಮಾಡಬೇಕು, ಮೆರಿ ಮೆರಿವನ್ ಮಾಡಬೇಕು, ಮೆರಿವನ್ ಮಾಡ್ತಾರೆ.
ಬ್ಯಾಕ್ ಬ್ಯಾಕ್ಟೀರಿಯಾ ಬ್ಯಾಕ್ಟೀರಿಯಾ ನಾಶಕ ಮೆರಿವನ್. ಹಾ, ಕ್ಯಾಬ್ರಿಯೋ ಟಾಪು
ಆಮೇಲೆ ಕ್ಯಾಬ್ರಾ ಟಾಪ್ ಮಾಡ್ತಾರೆ. ಆಮೇಲೆ ಮಾಡಿದಾಗನ ಬೇರೆ ಇದನ್ನ ಬೇರೆ ಬೇರೆ ಯಾವುದೇ ಯಾವುದಾದ್ರು ಮಾಡ್ತಾ ಇರ್ತಾರೆ, ಯಾವುದೋ ಮಾಡ್ತಾ ಇರ್ತಾರೆ.
ಯಾವುದೋ ಒಂದು ನಮಗೆ ಒಂದು ರೋಗ ಲಕ್ಷಣ ನೋಡ್ಕೊಂಡು ಅದಕ್ಕೆ ತಕ್ಕದಂಗೆ ಚೂಸ್ ಮಾಡ್ಕೊಂಡು.
ಹಾಂ ಅದೇ ಹೊಸ ಹೊಸ ಕಂಪ್ನಿ ಎಲ್ಲ ಬಂದವ, ಹೆಸರುಗಳೆಲ್ಲ ಕ್ಯಾಪ್ಕಿಲ್ಲವು ಮಾಡ್ತಾರೆ.
<laughs> ಬೇಡ ಬೇಡ, ಪರವಾಗಿಲ್ಲ ಸರ್. ಅಂದ್ರೆ ರೋಗ ಲಕ್ಷಣ ನೋಡ್ಕೊಂಡು ನೀವು ಅದಕ್ಕೆ ಬೇಕಾಗಿರೋ ಸೂಕ್ತವಾದ ಔಷಧಿನ ಕೊಡ್ತೀರಾ.
ಹಾಂ ಮೇನ್ ಇನ್ನೊಂದು ಪ್ರಾಬ್ಲಮ್ ಏನಂದ್ರೆ ಅಂಬು ಕಟ್ಟಿದ ತಕ್ಷಣ ಯಾವ್ದನ್ನಾಗ್ಲಿ ಔಷಧಿ ವೈರಸ್ ಕಿಟ್ ಅಂತೇಳಿ ಬರ್ತದೆ, ಇದು ಬೆಲ್ಲ ಮಿಕ್ಸ್ ಮಾಡಿ ವೈರಸ್ ಕಿಟ್ ಹೊಡಿಬೇಕು.
ಹ್ಮ್ ಹ್ಮ್ ಹ್ಮ್
ಅದು ಹೊಡೆದ್ರೆ ವೈರಸ್ ಸ್ಪ್ರೆಡ್ ಆಗೋದಿಲ್ಲ.
ಸರ್, ಯಾವ
ಇವಾಗ ಗಿಡ ಅಂಬು ಕಟ್ಬೇಕಾದ್ರೆ ಗಿಡನ ಗಿಡ ಮುಟ್ತಾರಲ್ಲ, ಒಂದನಿಗೆ ಒಂದು ಮುಟ್ಕೊಂಡು ಹೋದ್ರಾಗನ ಅದು ವೈರಸ್ ಆವಾಗೆ ಸ್ಪ್ರೆಡ್ ಆಗೋದು.
ಹಾ ಒಂದರಿಂದ ಒಂದಕ್ಕೆ ಮುಟ್ಟಿರ್ತಾರೆ. ಹಾ
ಅಂಬು ಕಟ್ಟಿದ ತಕ್ಷಣ ಹಂಗೆ ನಾವು ಹಂಗೆ ಮುದ್ದಾಡಬೇಕು. ವೈರಸ್ ಕಿಟ್ ಅಂತೇಳಿ ಅದೇ ಬೇರೆ ಬರ್ತದೆ ಮದ್ದು.
ಸರ್, ಏನಾದ್ರು ಗೊತ್ತ ಆ ಹೆಸರೇನಾದ್ರು ಗೊತ್ತಿರೋದು ಸರ್? ಅದು
ಇಲ್ಲ, ಅದ್ರ ಹೆಸರೇ ವೈರಸ್ ಕಿಟ್ ಅಂತೇಳಿ.
virus kit.
ಹಾಂ, no virus ಅಂತೇಳಿ ಅದ್ರ ಹೆಸರು.
Okay sir, no virus.
ಅದನ್ನ ಅದನ್ನು ಬೆಲ್ಲ ಮಿಕ್ಸ್ ಮಾಡಿಬಿಟ್ಟು ಹೊಡೆದ್ರಾಗನ ನೂರು ಲೀಟ್ರಿಗೆ ಒಂದು ಕೆ ಜಿ ಬೆಲ್ಲ ಹಾಕ್ಬೇಕು.
ಹ್ಮ್ ಹ್ಮ್
ಆ ವೈರಸ್ ಕಿಟ್ ಹಾಕಿ ಹೊಡೆದಾಗನ ವೈರಸ್ಸು ಸ್ಪ್ರೆಡ್ ಆಗೋದಿಲ್ಲ, ಅಷ್ಟಿಗೆ ಕಂಟ್ರೋಲ್ ಬರ್ತದೆ.
ಓಕೆ ಸರ್, ಇದೆಲ್ಲ ಒಂದು ಔಷಧಿಗಳ ವಿಚಾರ, ರೋಗ ಲಕ್ಷಣಗಳು, ಕೀಟಬಾಧೆ ಇದರ ಬಗ್ಗೆ ಎಲ್ಲ ಒಂದು ಸಂಪೂರ್ಣ ಮಾಹಿತಿ ಕೊಟ್ಟಿದ್ದೀರಾ ಸರ್.
ಹಾಂ ಹ್ಞೂ
ಇನ್ನು ಗೊಬ್ಬರಗಳ ವಿಚಾರಕ್ಕೆ ಬಂದಾಗ ಒಂದು ಪ್ರಾಥಮಿಕ ಹಂತದಲ್ಲಿ ಅಂದ್ರೆ ಗಿಡ ಬೆಳವಣಿಗೆ ಹಂತದಲ್ಲಿ ಏನ್ ಗೊಬ್ಬರ ಕೊಡ್ತೀರಾ ಸರ್?
ಹ್ಞೂ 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 ಗಿಡ ಎಲ್ಲ ಬೆಳವಣಿಗೆ ಇದರಲ್ಲಿ ಲೆವೆನ್ ಫಾರ್ಟಿ ಲೆವೆನ್ ಕೊಡ್ತೀರಿ.
ಹ್ಮ್
ಆಮೇಲೆ ಇದು ಟ್ವೆಲ್ ಸಿಕ್ಸ್ಟಿ ಒನ್ ಕೊಡ್ತೀರಿ, ಶಕ್ತಿ ಆಮೇಲೆ ಶಕ್ತಿಮಾನ್ ಕೊಡ್ತೀರಿ, ನ್ಯೂಟ್ರಿಯನ್ಸ್ ಕೊಡ್ತೀರಿ, ಇದೆಲ್ಲ ಕೊಡ್ತೀರಿ.
ಟ್ವೆಲ್ ಸಿಕ್ಸ್ಟಿ ಒನ್ ಹೂವು ಸೆಟ್ ಆಗೋ ಇದು ಹೂವು. ಹಾ ಹಾಂ ಸರ್. ಸರ್, ಈಗ ಇದು ಒಟ್ಟಾರೆ ಗೊಬ್ಬರಗಳು ಬಂದು ಬೆಳವಣಿಗೆಗೆ ಹಂತ ಹಂತವಾಗಿ ಈ ಹಂತ ಹಂತ ಆ ಟೈಮಿಗೆ ಆ ಗೊಬ್ಬರಗಳನ್ನ ಕೊಟ್ಕೊಳ್ತಾ ಬರ್ತೀರಾ.
ಹ್ಞೂ ಹ್ಞೂ
ಏನ ಅದನ್ನ ಹೊರತುಪಡಿಸಿದ್ರೆ ಸರ್, ಈಗ ಈ ಒಂದು ಸಲಾರ್ ಅನ್ನೋ ತಳಿ ನಿಮ್ಗೆ ಹೆಂಗ್ ಅನಿಸ್ತಾ ಇದೆ? ಓಕೆ
ಸಲ ಚೆನ್ನಾಗೈತೆ ಸರ್, ಇದೇ ಫಸ್ಟ್ ಟೈಮ್ ಹಾಕಿರೋದು.
ಹಾ,
ಈ ಥರ ಆತದ ನಾನು ಅನ್ಕೊಂಡಿರಲಿಲ್ಲ, ಚೆನ್ನಾಗಾಗೈತೆ. ಹಾಂ, ಎರಡನೇ ಬೆಡ್ ನಾ ಯಾವ ಎರಡನೇ ಬೆಡ್ ಹಾಕಿರೋದು, ನೀವೇ ಚೆಕ್ ಮಾಡ್ಬೇಕು ಎರಡನೇ ಬೆಡ್ ಹಾಕಿರೋದು.
ಅಂದ್ರು ಎರಡನೇ ಬೆಡ್ ಅಲ್ಲಿ ಈ ತರ ಅಂದ್ರೆ ತಮಾಷೆ ಅಲ್ಲ ಸರ್. ಹಾ,
ಹಾಂ ಹಾಂ
ಅಲ್ಲ, ಚೆಕ್ ಮಾಡೋದೇನಿಲ್ಲ ಸರ್, ನೀವು ನೀವು ಪ್ರತ್ಯೇಕವಾಗಿ ಅದನ್ನ ಹೇಳ್ಬೇಕಾಗಿರೋ ಅವಶ್ಯಕತೆ ಇಲ್ಲ.
ಹ್ಞೂ
ಇಲ್ಲಿ ಹೋಲ್ಸು ಆಲ್ರೆಡಿ ಇಲ್ಲಿ ಗಮನಿಸಬಹುದು ಸ್ನೇಹಿತರೆ, ಇಲ್ಲಿ ಸೆಂಟ್ರಲ್ಲಿ ಒಂದೊಂದು ಹೋಲುಗಳು ಆಲ್ರೆಡಿ ಹಳೇದಿದೆ.
ಹ್ಞೂ
ಸೊ ಅದನ್ನ ಗಮನಿಸಿ, ಇಲ್ಲಿ ಮಣ್ಣು ಹಾಕಿರೋದ್ರಿಂದ ಕಾಣಿಸ್ತಾ ಇಲ್ಲ. ಸೊ ಓಕೆ, ಇದೊಂದು ಇರ್ಲಿ ಸರ್. ಸರ್, ಸರ್, ಒಟ್ಟಾರೆ ಆ, ಒಂದು ಟೊಮೊಟೊ ಬೆಳೆ ಬಗ್ಗೆ ಒಂದು ಇಷ್ಟೆಲ್ಲ ಮಾಹಿತಿ ಕೊಟ್ಟಿದ್ದಾರೆ. ಯಾಕಂತ ಹೇಳಿದ್ರೆ ವೈ- ಈಗಿನ ಟೈಮಲ್ಲಿ ಬಂದು ವೈರಸ್ ನಿಯಂತ್ರಣಕ್ಕೆ ಒಂದ್ ಸ್ವಲ್ಪ ಜನ ರೈತರು ಕಷ್ಟ ಪಡ್ತಾ ಇದ್ದಾರೆ. ಪ್ರಮುಖವಾಗಿ ಅದನ್ನ ಕಂಟ್ರೋಲ್ ಮಾಡೋದಕ್ಕೆ ಸ್ಟೆಪ್ಸ್ ಎಲ್ಲ ನೀಟಾಗಿ ನಮ್ಗೆ ಆ, ಹೇಳಿದ್ದೀರಾ. ಮತ್ತೆ ಇಷ್ಟೆಲ್ಲ ಮಾಹಿತಿ ನಮ್ ಜೊತೆ ಹಂಚ್ಕೊಂಡಿದ್ದಕ್ಕೆ ನಿಮಗೆ ನಮ್ಮ ಚಾನಲ್ ಕಡೆಯಿಂದ, ನಮ್ಮ ಫಾಲೋವರ್ಸ್ ಕಡೆಯಿಂದ ಎಲ್ಲ ಧನ್ಯವಾದಗಳು ಸರ್.
ಹ್ಞೂ ಸರಿ. ಹಾಂ, ನಮಸ್ತೆ ಸರ್, ಧನ್ಯವಾದ.